ಅವರು ಗೆಲ್ಲಿಲ್ಲ, ಎಮ್ ಎಲ್ ಎ ಎಲೆಕ್ಷನ್ ಸೋತರು. ಸೋತರು ಸಹ ಮೇಲ್ಮನೆ ಸದಸ್ಯರು ಮಾಡಿದ್ರು. ಮತ್ತೆ ಆದ್ರೂ ಅವರು ಹೋದ್ರು ಅಂದರೆ ನಾವು ಏನು ಮಾಡೋದು?
ಅದು ನಿಮಗೆ ಗೊತ್ತೇ ಆಗಲಿಲ್ವಾ ಸರ್ ಅವ್ರು ಹೋಗ್ತಾರೆ ಅಂತ ವಿಚಾರ? ನಿನ್ನೆ ಸಿ ಎಂ ಮಾತಾಡ್ತಾರೆ, ಅವರಿಗೆ ಗೊತ್ತೇ ಇಲ್ಲ, ಆಲ್ರೆಡಿ ಅಲ್ಲಿ ಸೇರಾಗಿದೆ ಅವರಿಗೆ.
ಈಗ ಯಾ ಯಾ- ನಾನು ಇದ್ದೆ ಜೊತೆಯಲ್ಲಿ.
ಹಾಂ,
ನಿನ್ನೆ ನಾವು ಕೊಡಗಲ್ಲಿ ಸರ್ಕಾರಿ ಕಾರ್ಯಕ್ರಮದಲ್ಲಿದ್ದೆ, ನನ್ನ ಇಲಾಖೆದು ಕೆಲ ಕಾರ್ಯಕ್ರಮ ನಾನು ಹೋಗಿದ್ದೆ. ಮುಖ್ಯಮಂತ್ರಿಗಳಿಗಾಗಲಿ ನಮಗಾಗಲಿ ಅದರ ಅರಿವೇ ಇರಲಿಲ್ಲ.
ಹೇಗೆ ಸರ್ ನಿಮಗೆ?
ಏನು ಮಾಡೋಕ್ಕಾಗ್ತದೆ ಈಗ?
ಈಗ ಅವ್ರ ಬದಲು ಯಾರು ಬರ್ತಾರ ಸರ್?
ಏನು ನಡ್ಸ್ಕೊಂಬರ್ತಾರೆ? ಇಲ್ಲ, ಏನು ನಡ್ಸ್ಕೊ ಬರ್ತಾರೆ? ಈಗ ಸೋತಿರೋ ಅಂಥವ್ರನ್ನ ಕರ್ಕೊಂಬಂದು ಎಮ್ ಎಲ್ ಸಿ ಮಾಡಿದ್ಕಿಂತ ಇನ್ನೇನು ನಡ್ಸ್ಕೋಬೇಕು ಅಂದರೆ ಇನ್ನೇನು ಮಾಡೋಕ್ಕಾಗ್ತದೆ ಹೇಳಿ ನಾವು?
ಅಲ್ಲ, ಅಂದರೆ ನಿಮ್ಮ ಒಂದು
ಹಾಂ, ಕಾಂಗ್ರೆಸ್ಗೆ ಏನು ಎಫೆಕ್ಟ್ ಆಯ್ತದೆ
ಲಿಂಗಾಯತ ವೋಟ್ ಬ್ಯಾಂಕ್ ಲಾಸ್ ಆಗುತ್ತೆ ಅಂತ.
ಇಲ್ಲಿ?
ಆ ಭಾಗದಲ್ಲಿ ಸರ್, ನಾರ್ತಲ್ಲಿ
ಈಗ ನನ್ನ ಪ್ರಕಾರ ಯಾವುದೇ ಕಿಂಚಿತ್ತು ಸಹ ಇದರಿಂದ ಲಾಭ ಆಗೋದಾಗಲಿ ಲಾಸ್ ಆಗೋದಾಗಲಿ ಏನಿಲ್ಲ. ಕಾಂಗ್ರೆಸ್ ಪಕ್ಷ ಭಾಳಷ್ಟು ವರ್ಷಗಳ ಇತಿಹಾಸ ಇರೋದು. ಕರ್ನಾಟಕದ ಜನತೆ ಬುದ್ಧಿವಂತರಿದ್ದಾರೆ. ಯಾರೋ ಒಬ್ಬರನ್ನ ನಂಬ್ಕೊಂಡು ಅವ್ರ ಜೊತೆ ಹೋಗ್ಬಿಡ್ತಾರೆ ಅಂತ ಹೇಳಿದರೆ ಆಯಿತು. ಒಂದು ಉದಾಹರಣೆ, ಹಾಗಾದರೆ ಅವರು ಅಷ್ಟು ಇದ್ದಿದ್ರೆ ಎಮ್ ಎಲ್ ಎ ಎಲೆಕ್ಷನ್ ಗೆಲ್ಬೇಕಾಗಿತ್ತಲ್ಲ,
ಹೇಳಿ ನಿಗಮ
ಅದು ಸರ್ ಹೋಗ್ಲಿ ಸರ್, ಅವ್ರು ಬಂದಿದ್ದಕ್ಕೆ ಏನಾದ್ರು ಲಾಭ ಆಗಿತ್ತಾ ಸರ್?
ಅವರೇ ಗೆಲ್ಬೇಕಾಗಿತ್ತಲ್ಲ. ಈಗ ಬಿಟ್ಟು ಹೋದವ್ರ ಬಗ್ಗೆ ನಾವೇನಾದರೂ ಕಾಮೆಂಟ್ ಮಾಡಿದ್ರೆ ಕಾಮೆಂಟ್ ಮಾಡಿದ್ರೆ ನಾವು ಒಂಥರ ಕೆಳಗಡೆ ಸ್ಥಾನಕ್ಕೆ ಇಳ್ದಂಗೆ ಆಗ್ತದೆ.
ಅಲ್ಲ, ಬಿಟ್ಟು ಹೋಗೋದು ಬ- ಅಲ್ಲ ಅಲ್ಲ ಆಯ್ತು, ನೀವು ಸಮುದ್ರ ಅಂತ ಅನ್ಕೊಳ್ಳಿ ನಿಮ್ಮ ಪಾರ್ಟಿನ,
ನನ್ನ ಪಾರ್ಟಿ ಅಲ್ಲ, ನಾನು ವೈಯಕ್ತಿಕವಾಗಿ ಅವ್ರ ಬಗ್ಗೆ ನೋಡಿ, ಜಗದೀಶ್ ಶೆಟ್ಟರ್ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದವರು, ಈ ಸೀನಿಯರ್ ಪಾಲಿಟಿಷಿಯನ್ನು.
ಕಾಂಗ್ರೆಸ್ ಪಾರ್ಟಿನ.
ಅವ್ರ ಬಗ್ಗೆ ಅವರು ಹೋಗಿದ್ದಕ್ಕೇನು ಬಂದಿದ್ದಕ್ಕೆ ನಮಗೆ ಲಾಭ ಆಗಿಲ್ಲ ಅಂತ ಹೇಳುವಂಥದ್ದು ನಮಗಿಲ್ಲ. ಆದರೆ ಅವ್ರು ಹೋಗಿದ್ರಿಂದ ನಮಗೇನು ಲಾಸ್ ಇಲ್ಲ ಅಂತ ಮಾತ್ರ ಹೇಳಿ.
ಅಲ್ಲ ಸರ್, ಸಾಕಷ್ಟು ಮಂದಿ ಇದ್ದಾರೆ ಅಂತಂದ್ರೆ ಸರ್ ಈಗ ಲಾಭ ಆಯ್ತು ಅಂತ ಅಂದ್ಮೇಲೆ ನನ್ಗೆ ನಷ್ಟ ಅಲ್ವಾ
ನಿನ್ನೆ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ಸರ್, ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ತುಂಬ ಜನ ಬರ್ತಾರೆ ಇನ್ನು ಅಂತ.
ಬಿಜೆಪಿಯಿಂದ ಇನ್ನೊಂದಷ್ಟು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ನಿಮಗೇನೆ ಗೊತ್ತು, ಎಂಟು ತಿಂಗಳಾಯ್ತು ಸರ್ಕಾರ ಬಂದು.
ಹೌದು,
ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪ್ರಮಾಣ ವಚನ ತಗೊಂಡು ನೆಕ್ಸ್ಟ್ ಡೇ ಇಂದ ಹೇಳ್ತಾರೆ ಬಿ ಜೆ ಪಿಯವರು, ಎರಡು ತಿಂಗಳ ಟೈಮು, ಮೂರು ತಿಂಗಳ ಟೈಮು, ನಾಲ್ಕು ತಿಂಗಳ ಟೈಮು, ಆರು ತಿಂಗಳ ಟೈಮು, ಎಂಟು ತಿಂಗಳ ಟೈಮು. ಈಗ ಎಂಥದ್ದು ಪಾರ್ಲಿಮೆಂಟ್ ಎಲೆಕ್ಷನ್ ಗಡುವು ಕೊಟ್ಟವ್ರೆ. ಯಾವುದೇ ಸತ್ಯ ಇಲ್ಲ. ಬಿ ಜೆ ಪಿ ಅವರೆಲ್ಲ ಹೇಳ್ತಾ ಇರೋದು ಅಪ್ಪಟವಾದ ಸುಳ್ಳು, ಅಪ್ಪಟವಾದ ಸುಳ್ಳು.
ಸರ್? ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಸರ್ ಸರ್ ಪಾರ್ಲಿ
ಯಾರೂ ಎಮ್ ಎಲ್ ಎಸ್ ಯಾರು ಅವ್ರ ಕಡೆ ಹೋಗಲ್ಲ ಹೋಗಲ್ಲ.
ಸರ್ ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಅಭ್ಯರ್ಥಿಗಳ ಕೊರತೆ ಅಂತ
ಅಲ್ಲ, ಅವ್ರು ಬರ್ತಾರೆ ಅಂದ್ರಲ್ಲ ಸರ್, ಅವ್ರ ಕಡೆಯವರು ಬಿಜೆಪಿಯಿಂದ ಬರ್ತಾರೆ ಅಂತ ನೀವ್ ಹೇಳ್ತಾ ಇದ್ರಿ ಪಟ್ಟಿನ
ಯಾರು ಬಂದಾಗ ನಿಮ್ಗೆ ಹೇಳ್ತೀವಿ ನಾವು, ಅವ್ರ ತರ ಸುಮ್ಮನೆ ತಳ್ಳೆ ಹೋಗಲ್ಲ, ಬಂದಾಗ ನಿಮ್ಗೆ ಗೊತ್ತಾಯ್ತದೆ
ಬಂದ್ಮೇಲೆ ನೀವ್ ಹೇಳಿ.
ಸರ್. ಸರ್ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಏನ್ ಟಾರ್ಗೆಟ್ ಮತ್ತೆ ಅಭ್ಯರ್ಥಿಗಳ ಕೊರತೆ ಅಂತ ಕೇಳಿದ್ರು.
ಸರ್. ನೋಡಿ, ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಅಲ್ಲಿ ನಾವು ಮಿನಿಮಮ್
ಇಲ್ಲ ಬೇರೆ ಎಲ್ಲ ಬೇರೆ.
ಎಲ್ಲ ಟೋಟಲ್ ಟೋಟಲ್ಲು ಇಡೀ ರಾಜ್ಯದಲ್ಲಿ.
ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಎಂ ಪಿ ಇವ್ರನ್ನ ಆರಿಸಿ ಕಳಿಸ್ಬೇಕು ಕಾಂಗ್ರೆಸ್ ಪಕ್ಷದಿಂದ ಅನ್ನೋದು ನಮ್ಮ ಗುರಿ.
ನಾವೀಗ ಕೊಟ್ಟಂತಹ ಐದು ಯೋಜನೆಗಳು ಬಹಳ ಜನಪ್ರಿಯವಾಗಿವೆ. ಜನಗಳ ಮನಸ್ಸಲ್ಲಿ ಅವ್ರು ಮಾತಾಡುವಂಥ ರೀತಿಯಲ್ಲಿ, ಆ ಕಣ್ಣುಗಳಲ್ಲಿರುವಂಥ ಹೊಳಪಿನಿಂದ ನಮ್ಗೆ ಕಾಣಿಸ್ತಾ ಇದೆ. ಡೆಫಿನೆಟ್ ಆಗಿ ನಾವು ಹದಿನೈದರಿಂದ ಇಪ್ಪತ್ತು ಸೀಟ್ ನಾವು ಗೆಲ್ತೇವೆ.
ಅಲ್ಲ, ಕೆಲವು ಕಡೆಗೆ ಅಭ್ಯರ್ಥಿಗಳೇ ರೆಡಿ ಇಲ್ಲ ಅಂತ, ಯಾರು ಕೊರತೆ ಇದೆ ಅಂತ ನಿಜನಾ ಸರ್?
ಸರ್ ಸರ್ ಸಚಿವರು ಕೊಟ್ರೇನು ಬೇಡ ಅಂತ ಇದ್ದಾರೆ ಅಂತ ಸರ್.
ಇಲ್ಲ, ಆ ಥರದ್ದು ಯಾವುದನ್ನು ಈವರೆಗೂ ಯಾವುದೇ ಮಾತುಕತೆ ನಡೆದಿಲ್ಲ.
ಬಿಡಪ್ಪ.
ಅಭ್ಯರ್ಥಿಗಳ ಕೊರತೆ ಅನ್ನೋದು ನಮಗೆ ಇಲ್ಲ. ಸಮರ್ಥವಾದ ಅಭ್ಯರ್ಥಿಗಳನ್ನ ಹುಡುಕಿ ನಾವು ಗೆಲ್ಲುವಂಥ ಅಭ್ಯರ್ಥಿಗಳನ್ನೇ ಹಾಕ್ತೀವಿ. ಮತ್ತು ಸಚಿವರುಗಳ ಬಗ್ಗೆ ಇವತ್ತುವರೆಗೂ ಯಾವುದೇ ಮಾತುಕತೆ ನಡೆಸಿಲ್ಲ.
ಅಲ್ಲ, ಕೋಲಾರದ ಅಭ್ಯರ್ಥಿಗೆ ಸಂಬಂಧಪಟ್ಟಂಗೆ ಸರ್ ಯಾರು?
ನಡೀತಾ ಇದೆ ಎಲ್ಲ ಥರನೂ. ಕೋಲಾರನೂ ಸಹ ಇಲ್ಲಿ ಸಮರ್ಥವಾದ ಅಭ್ಯರ್ಥಿನ ಹಾಕ್ತೀವಿ. ಕೋಲಾರದಲ್ಲೂ ಸಹ ಕಾಂಗ್ರೆಸ್ ಪತಾಕೆಯನ್ನು ಹಾರಿಸಿ ನಮ್ಮ ಕೋಲಾರ ಜನತೆಯ ಆಶೀರ್ವಾದದಿಂದ ಕಾಂಗ್ರೆಸ್ ಎಂ ಪಿಯನ್ನಾಗಿ ಮಾಡಿ ಕಳಿಸ್ತೀವಿ.